ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಿನ್ನೆಲೆಯಲ್ಲಿ ಮಹಿಳಾ ಸಾಧಕಿಯರನ್ನು ಸನ್ಮಾನಿಸಲಾಯಿತು. ಚಿತ್ರರಂಗದ ಹಿರಿಯ ನಟಿಯರಾದ ಭಾರತಿ ವಿಷ್ಣುವರ್ಧನ್, ಜಯಮಾಲಾ, ಅಂಬಿಕಾ, ಗೀತಾ, ಸರಿತಾ, ವಿನಯಾ ಪ್ರಸಾದ್, ಡಾ ರಾಜ್ಕುಮಾರ್ ಪುತ್ರಿಯರಾದ ಲಕ್ಷ್ಮಿ ಮತ್ತು ಪೂರ್ಣಿಮಾ, ದೂರದರ್ಶನ ನಿರ್ದೇಶಕಿ ಎಚ್ಎನ್ ಆರತಿ, ಪೊಲೀಸ್ ಇನ್ಸ್ಪೆಕ್ಟರ್ ಆದ ಬಿಎಸ್ ಪ್ರಶೀಲಾ, ಸಿಎಸ್ ಗೀತಾ ಸೇರಿದಂತೆ ಹಲವು ಮಹಿಳೆಯರಿಗೆ ದಿಟ್ಟ ಮಹಿಳಾ ಪ್ರಶಸ್ತಿ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬಿಬಿಎಂಪಿ ಆಡಳಿತ ಅಧಿಕಾರಿ ಉಮಾಶಂಕರ್, ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಎಸ್ ಷಡಕ್ಷರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗೌರವವನ್ನ ಸ್ವೀಕರಿಸಿರುವರು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಉಡುಪಿಯವರು.
ಬಳಿಕ ವಿನಯ ಪ್ರಸಾದ್, ಬೆಳಿಗ್ಗೆ ಮಳಿ ಚಳಿ ಎನ್ನದೆ ಬೆಂಗಳೂರು ಮಹಾನಗರದ ಸ್ವಚ್ಛತೆ ಕಾಪಾಡುವಲ್ಲಿ ಪೌರ ಕಾರ್ಮಿಕರ ಕೆಲಸ ಶ್ಲಾಘನೀಯ ಎಂದರು.
ಹದಿನೆಂಟೇ ಡಿಗ್ರಿ ಇರಲಿ, ಬೆಳಿಗ್ಗೆ ಮಂಜು ಬೀಳ್ತಾ ಇರಲಿ, ಪರ್ಕೆನು ತಗೊಂಡು ರೈನ್ ಕೋಟು ಹಾಕೊಂಡು, ಬೇಕಾದ್ರೆ ಒಂದು ಬೆಚ್ಚಗಿನ ಬಟ್ಟೆನೂ ಕೂಡ ಹಾಕೊಂಡು ಎಷ್ಟು ತಮ್ಮಿಂದ ಸಾಧ್ಯನೋ ಅಷ್ಟನ್ನ ಸ್ವಚ್ಛ ಮಾಡ್ತಾ ಇರ್ತಾರಲ್ಲ, ನಿಮಗೆಲ್ರಿಗೂ ಕೂಡ ನಮೋ ನಮಃ.
ಸರಿತಾ, ಎಂಟನೇ ತರಗತಿಗೆ ವಿದ್ಯಾಭ್ಯಾಸ ಬಿಟ್ಟು ನಟನೆಯಲ್ಲಿ ತೊಡಗಿದೆ. ನಿಮ ನಮಗಿಂತಲೂ ಹೆಚ್ಚು ಸಾಧನೆ ಮಾಡಿರುವವರು ನೀವು ಎಂದು ಹೇಳಿದರು.
ಎವ್ರಿ ಡೇ ಇಲ್ಲಿವರೆಗೂ ಮಾಡ್ತಾ ಇದ್ದೀರಾ. ಏನೇನು ಎಷ್ಟೊಂದು ಎಷ್ಟೊಂದು you know I A S officers, police ಆಫೀಸರ್ನ ಇವಾಗ ಸ್ವಲ್ಪ ಆ, ಹಿಂದೆ ಮಾತಾಡಿದ್ದೆ. I am very very proud of all of you.
Jayamala, Kannada ಚಲನಚಿತ್ರದ ದಿಟ್ಟ ಮಹಿಳೆ ಡಾ ಪಾರ್ವತಮ್ಮ ರಾಜ್ಕುಮಾರ್ ಅವರು ಉತ್ತಮ ಚಲನಚಿತ್ರಗಳಿಗೆ ನಿರ್ಮಾಪಕರಾಗದೇ ಇದ್ದರೆ ಇಷ್ಟೊಂದು ಜನ ನಟಿಯರು ಗುರುತಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಹಾಗೆ ಇಂದಿಗೂ ಕುಟುಂಬ ಸಮೇತ ನೋಡುವ ಉತ್ತಮ ಚಲನಚಿತ್ರಗಳಲ್ಲಿ ನಟಿಸಿದ ಭಾರತಿ ವಿಷ್ಣುವರ್ಧನ್ ದಿಟ್ಟ ಮಹಿಳೆ ಎಂದರು.
ರಂಗದಿಂದ ಮೂಲಕ ನಮ್ಮನ್ನ ಇಲ್ಲಿ ಗೌರವಿಸಿದ್ದೀರಿ. ನನಗೆ ಈ ಸಂದರ್ಭದಲ್ಲಿ ದಿಟ್ಟ ಮಹಿಳೆ ಅಂತಂದ್ರೆ ಕನ್ನಡ ಚಿತ್ರರಂಗದಲ್ಲಿ ದಿಟ್ಟ ಮಹಿಳೆ ನನಗೆ ಮೊಟ್ಟ ಮೊದಲನೇದಾಗಿ ಕಾಣೋದು ಪಾರ್ವತಮ್ಮ ರಾಜ್ಕುಮಾರ್.
ಗೀತಾ, ಮಹಿಳಾವಾದ ಎಂದರೆ ಗಂಡಸರನ್ನು ವಿರೋಧಿಸುವುದಲ್ಲ, ಎಷ್ಟೋ ಜನ ಗಂಡು ಮಕ್ಕಳು ನಮಗೆ ಪ್ರೋತ್ಸಾಹದಾಯಕರಾಗಿದ್ದಾರೆ ಎಂದರು.
ಜಾಬಿಗೆ ಅಪ್ಲೈ ಮಾಡಿದಾಗನೇ ಬೇಡ ಪೊಲೀಸ್ ಯಾಕೆ, ನೀ ಎಲ್ ಎಲ್ ಬಿ ಓದ್ತಾ ಇದೆಯಾ, ನೀನು ಅಡ್ವೊಕೇಟ್ ಆಗ್ಬೋದು, ಗೋಲ್ಡ್ ಮೆಡಲಿಸ್ಟ್ ಇದೆಯಾ, ಜರ್ನಲಿಸಮ್ ಮಾಡು ಅಂತ ಹೇಳಿ ಭಾಳಷ್ಟು ವಿರೋಧ ಆಯಿತು. ಆದರೆ ನಮ್ಮ ತಂದೆಯವರು ಇಲ್ಲ, ನಮ್ಮ ಫ್ಯಾಮ್ಲಿಲೇ ಯಾರು ಪೊಲೀಸ್ ಇಲಾಖೆಲಿಲ್ಲ, ಯಾಕೆ ಸೇರಬಾರ್ದು ಅವರು ಅಂತ ಸಪೋರ್ಟ್ ಮಾಡಿದ್ರು. ಆ ದಿನ ನಮ್ಮ ತಂದೆ ಸಪೋರ್ಟ್ ಮಾಡಿಲ್ಲ ಅಂತಿದ್ದೀವಿ.